Swayam Paaka ಅಭಿಮಾನಿಗಳಿಗೆ ಸ್ವಾಗತ. ಇವತ್ತು ನಾವು ಬಹು ಉಪಯೋಗಿ ಮೆಂತ್ಯ ಹಿಟ್ಟನ್ನು ಹೇಗೆ ಮಾಡೋದು ಅಂತ ನೋಡೋಣ. ಇದನ್ನು ಉಪಯೋಗಿಸ್ಕೊಂಡ್ಬಿಟ್ಟು ನಾವು ಬೇಕಾದಷ್ಟು ಥರ ಅಡುಗೆಗಳನ್ನು ಮಾಡ್ಬೋದು. ಉದಾಹರಣೆಗೆ ಮೆಂತ್ಯ ಹಿಟ್ಟಿನ ಗೊಜ್ಜು, ಅಥವಾ ಇದನ್ನು ಉಪಯೋಗಿಸ್ಬಿಟ್ಟು ನಾವು ಖಾರ ಪೊಂಗಲ್ಗೆ ಒಂಥರ ಗೊಜ್ಜು ಮಾಡ್ತೀವಿ. ಈ ಥರ ಬೇರೆ ಬೇರೆಯಾಗಿ ಪುಡಿನ ಉಪಯೋಗಿಸ್ಕೋಬೋದು. ಸೊ ಈ ಮೆಂತ್ಯ ಹಿಟ್ಟನ್ನು ಮಾಡೋಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು: ಅರ್ಧ ಕಪ್ ತೊಗರಿಬೇಳೆ, ಅರ್ಧ ಕಪ್ ಕಡಲೆಬೇಳೆ, ಅರ್ಧ ಕಪ್ನಷ್ಟು ಹೆಸರುಬೇಳೆ, ಸುಮಾರಾಗಿ ಕಾಲು ಕಪ್ನಷ್ಟು ಉದ್ದಿನಬೇಳೆ, 3ರಿಂದ 5 ಒಣಮೆಣಸಿನ್ಕಾಯಿ. ನಾನಿಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಉಪಯೋಗಿಸಿದ್ದೀನಿ. ನೀವು ಮೆಣಸಿನ್ಕಾಯಿ ಬೇಕಾದರೆ ಹಾಕೋಬೋದು, ಇಲ್ಲಾಂದರೆ ಇದಕ್ಕೆ ಬದಲಾಗಿ ಒಂದು ಕಾಲು ಚಮಚ ಮೆಣಸಿನ ಕಾಳನ್ನು ಉಪಯೋಗಿಸ್ಕೋಬೋದು. ಇಲ್ಲ ಅಂತಂದರೆ ಎರಡೂ ಹಾಕ್ದಲ್ಲೇ ಇದ್ದರೂ ಆಗುತ್ತೆ. 1 ಟೇಬಲ್ ಸ್ಪೂನ್ನಷ್ಟು ಕೊತ್ತಂಬರಿ ಬೀಜ, ಕಾಲಿಂದ ಅರ್ಧ ಟೀ ಸ್ಪೂನಷ್ಟು ಮೆಂತ್ಯ. ನಾನಿಲ್ಲಿ ಕಾಲು ಟೀ ಸ್ಪೂನ್ ಉಪಯೋಗಿಸ್ತಾ ಇದ್ದೀನಿ. ಜಾಸ್ತಿ ಮೆಂತ್ಯ ಹಾಕಿದ್ರೆ ಪುಡಿ ಕಹಿ ಆಗುತ್ತೆ. ಕಹಿ ಇದ್ದರೂ ಪರವಾಗಿಲ್ಲ ಅಂತ ಅನ್ಸಿದ್ರೆ ನೀವು ಅರ್ಧ ಟೀ ಸ್ಪೂನಷ್ಟು ಉಪಯೋಗಿಸ್ಕೋಬೋದು. ಒಂದು ಸ್ವಲ್ಪ ಎಣ್ಣೆ, ಅಂದರೆ ಒಂದು ಕಾಲು ಟೀ ಸ್ಪೂನಷ್ಟು ಎಣ್ಣೆ. ಪೌಡರ್ ಹಿಂಗನ್ನು ಉಪಯೋಗಿಸ್ತಾ ಇದ್ದರೆ ನೀವು ಅರ್ಧ ಟೀ ಸ್ಪೂನಷ್ಟು ಉಪಯೋಗಿಸಿ, ಇಲ್ಲ ಅಂತಂದರೆ ಕಾಲು ಟೀ ಸ್ಪೂನಷ್ಟು. ಹಾಲು ಹಿಂಗಾದರೆ ಕಾಲು ಟೀ ಸ್ಪೂನಷ್ಟು ಹಿಂಗೆ ಸಾಕು. ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಅಥವಾ ಅರಿಶಿನದ ಕೊಂಬನ್ನು ನೀವು ಬೇಕಾದರೆ ಪುಡಿ ಮಾಡಿ ಇಟ್ಕೋಬೋದು. ಒಂದು ಕಾಲು ಟೀ ಸ್ಪೂನ್ನಷ್ಟು ಉಪ್ಪು. ಮೊದಲಿಗೆ ಒಂದು ದಪ್ಪ ತಳದ ಪಾತ್ರೆನ ನಾವು ಮೀಡಿಯಮ್ ಹೀಟಲ್ಲಿಟ್ಟು ಬಿಸಿಗಿಡೋಣ. ಈ ಪಾತ್ರೆ ಬಿಸಿ ಆಗುತ್ತು, ತೊಗರಿಬೇಳೆ ಹಾಕ್ತಾಯಿದ್ದೀನಿ. ಒಂದೊಂದನ್ನು ಬೇರೆ ಬೇರೆಯಾಗಿ ಹುರ್ಕೊಂಡು ತೆಗೆದಿಟ್ಕೋಬೇಕು. ಈ ಬೇಳೆಗಳನ್ನು ಹುರ್ಕೋಬೇಕಾದ್ರೆ ಕಡಿಮೆ ಉರಿನಲ್ಲೇ ಹುರ್ಕೊಳ್ಳಿ, ಇಲ್ಲಾಂದರೆ ಅದ್ರದ್ದು ಹಸಿ ವಾಸನೆ ಹೋಗಲ್ಲ, ಬೇಗ ಕೆಂಪಾಗ್ಬಿಡತ್ತೆ ಇದು. ಈಗ ನೋಡಿ, ತೊಗರಿಬೇಳೆ ಆಗಿದೆ ಇದು. ಇದನ್ನು ಒಂದು ತಟ್ಟೆಗೆ ತೆಕ್ಕೊಳ್ಳೋಣ. ಕಡಲೆಬೇಳೆ ಈಗ ಆಗಿದೆ. ಹೆಸರುಬೇಳೆ, ಹೆಸರುಬೇಳೆ ಆಯಿತು. ಈಗ ಉದ್ದಿನಬೇಳೆ, ಈ ಕೊತ್ತಂಬರಿ ಬೀಜ ಮತ್ತು ಮೆಂತ್ಯನ ಸೆಪ್ರೇಟಾಗಿ ಹುರಿಬೇಕು, ಬೇಗ ಆಗಿ ಹೋಗುತ್ತೆ. ಈಗ ಇದಾಯ್ತಿದು. ಮೆಂತ್ಯ ಪಾತ್ರೆ ತುಂಬ ಬಿಸಿಯಾಗಿರೋದ್ರಿಂದ ಬೇಗ ಆಗಿ ಹೋಗುತ್ತೆ.
ಈಗ ಇದಾಯಿತು. ಹೀಟನ್ನು ಒಂದು ಸ್ವಲ್ಪ ಕಡಿಮೆ ಮಾಡಿ ಎಣ್ಣೆ ಹಾಕಿ ಹಿಂಗನ್ನು ಹಾಕೋಣ. ಸೊ ನೀವು ಅರ್ಶಿಣದ ಪೀಸ್ಗಳನ್ನ ಉಪಯೋಗಿಸೋದಾದರೆ ಈಗ ಹಾಕಿ, ಪುಡಿ ಹಾಕೋದಾದರೆ ಮಿಕ್ಸರ್ಗೆ ಹಾಕ್ಕೊಂಡ್ಬಿಡ್ಬೇಕು. ಮೆಣಸಿನ್ಕಾಯಿನೂ ಹಾಕಿ ಸ್ವಲ್ಪ ಹುರಿದಂಗೆ ಮಾಡಿ ಆಫ್ ಮಾಡಿಬಿಡೋಣ. ಇದನ್ನೆಲ್ಲ ಇದಕ್ಕೆ ಹಾಕ್ತೀನಿ. ಇದು ಚೆನ್ನಾಗಿ ಆರಲಿ. ಈಗ ಇದು ಚೆನ್ನಾಗಿ ಆರಿದೆ. ಇದನ್ನು ಮಿಕ್ಸರ್ಗೆ ಹಾಕಿ ಸಣ್ಣದಾಗಿ ಪುಡಿ ಮಾಡೋಣ. ಇದಕ್ಕೆ ಉಪ್ಪನ್ನು ಹಾಕೋಣ. ಇದನ್ನು ಈ ಥರ ಸಣ್ಣದಾಗಿ ಪೌಡರ್ ಮಾಡಿದ್ಮೇಲೆ ಮತ್ತೆ ಇದೇ ಒಂದು ತಟ್ಟೆಗೆ ಅಥವಾ ಪಾತ್ರೆಗೆ ಹಾಕಿ ಇನ್ನೊಂದು ಸಲ ಮಿಕ್ಸ್ ಮಾಡಬೇಕು. ಮಿಕ್ಸರ್ಗೆ ಹಾಕಿದಾಗ ಇದು ಸ್ವಲ್ಪ ಬಿಸಿಯಾಗಿರುತ್ತೆ. ಸೊ ಪೂರ್ತಿ ಆರಿದ ಮೇಲೆ ಇದನ್ನು ನಾವು ಒಂದು ಡಬ್ಬಕ್ಕೆ ಹಾಕಿ ತೆಗೆದಿಟ್ಕೋಬೋದು. ಇದನ್ನು ನೀವು ಹುಣಸೆ ಹಣ್ಣು ಮತ್ತು ಬೆಲ್ಲ ಹಾಕಿ ಅದಕ್ಕೆ ಒಗ್ಗರಣೆ ಕೊಟ್ಟರೆ, ಸ್ವಲ್ಪ ನೀರಾಗಿ ಗೊಜ್ಜು ಥರ ಮಾಡಿಕೊಂಡ್ರೆ ಅದು ಅನ್ನದ ಜೊತೆ ಆ್ಯಸ್ ಎ ಸೈಡ್ ಡಿಶ್ ಚೆನ್ನಾಗಿರುತ್ತೆ. ಮತ್ತು ನೀವು ಈ ಪುಡಿನೇ ಅನ್ನಕ್ಕೆ ಹಾಕ್ಕೊಂಡು ಸ್ವಲ್ಪ ತುಪ್ಪ ಹಾಕ್ಕೊಂಡು ಕಲಿಸ್ಕೊಂಡು ತಿನ್ಬೋದು. ನೀವು ಕೂಡ ಇದನ್ನು ಮಾಡಿ ನಿಮ್ಮ ಅಭಿಪ್ರಾಯನ ತಿಳಿಸಿ. Thank you.